ಕುಡಿಯುವ ನೀರಿನ ಪೈಪು ಹೊಡೆದು ಹೋಗಿ ಅಮೂಲ್ಯ ಜೀವಜಲ ವ್ಯರ್ಥವಾಗುವ ಜೊತೆಗೆ ಕುಡಿಯುವ ನೀರಿನ ಜೊತೆ ಕೊಳಚೆ ನೀರು ಉಚಿತ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಕಾಪರಹಳ್ಳಿಗೆ ಹೋಗುವ ರಸ್ತೆಯಲ್ಲಿ ಗ್ರಾಮದ ಜನರಿಗೆ ಕುಡಿಯುವ ನೀರು ಸರಬರಾಜು ಪೈಪ್ಲೈನ್ ಇದ್ದು, ಹಲ್ಲುರಂಗಪ್ಪ ಇವರ ಜಮೀನಿನ ಬಳಿ ಪೈಪ್ ಹೊಡೆದಿರುವ ಬಗ್ಗೆ ಸದಸ್ಯರು ಹಾಗೂ ಜನರು ಅಧಿಕಾರಿಗಳ ಗಮನ ಸೆಳೆದರೂ ಸುಮಾರು ಒಂದು ವಾರ ಕಳೆದರೂ ದುರಸ್ತಿ ಭಾಗ್ಯ ಕಂಡಿಲ್ಲ. ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಜೊತೆ ಕಲುಷಿತ ನೀರು ಮಿಶ್ರಣವಾಗುವ ಸಾಧ್ಯತೆ ಇದೆ. ಈಗಾಗಲೇ ಗ್ರಾಮದಲ್ಲಿ ವಾಂತಿ ಭೇದಿ ಪ್ರಕರಣಗಳಿಂದ ಚಿಕಿತ್ಸೆ ಪಡೆದು ಚೇತರಿಸಿಕೊಂಡ ಬೆನ್ನಲ್ಲೇ ಮತ್ತೆ ಕುಡಿಯುವ ನೀರಿನ ಪೈಪ್ ಹೊಡೆದು ನೀರು ಪೋಲಾಗುವ ಜೊತೆ ಕಲುಷಿತ ಮಿಶ್ರಿತವಾಗಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನವನ್ನೇ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹೊಡೆದು ಹೋದ ಪೈಪನ್ನ ದುರಸ್ತಿಪಡಿಸುವರೇ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಗ್ರಾಮದ ಯುವಕ ಅರುಣ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಸರ್, ಏನು ತೊಂದರೆ ಆಗಿದೆ ಸರ್ ನಿಮಗೆ?
ಸರ್, ಇಲ್ಲಿ ತುಂಬಾ ಇದು ನೀರೆಲ್ಲ ಇದರಿಂದ ಇಡೀ ಗ್ರಾಮದಿಂದನೇ ಇಡೀ ಊರಲ್ಲೆಲ್ಲ ಹೇಳಿದ್ರು ಗ್ರಾಮ ಪಂಚಾಯ್ತಿಗೆ ಹೋಗಿ ಫುಲ್ಲು ಓಪನಾಗಿ ಎಲ್ಲ ಇದಾಗಿ ಮಾತಾಡಿದ್ರು.
ನೀವು ಪಿ ಡಿ ಒ ಕಂಪ್ಲೇಂಟ್ ಮಾಡಿದ್ದೀರಾ?
ಎಲ್ಲ ಮಾ ಎಲ್ಲ ಹೇಳಿದ್ರು ಅವರೇನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮತ್ತು ಊರು ನಮ್ಗೇನು ಉತ್ತರ ಕೊಡ್ತಿದ್ದಾರೆ ಅಂತಂತಂದರೆ, ಬಂದು ಮಾಡ್ತೀವಿ, ನಾವೆಲ್ಲ ನಾವೆಲ್ಲ ಇದು ಮಾಡ್ತೀವಿ, ನಿಮಗೇನು ತೊಂದರೆ ಬರ್ದಿಲ್ದಂಗೆ ಏನೇ ಎಲ್ಲ ನಾವು ನೋಡ್ಕೊಳ್ತೀವಿ ಅಂತ ಎಲ್ಲ ಹೇಳ್ತಿದ್ದಾರೆ.
ನಿಮ್ಗೆ ಏನು ಉತ್ತರ ಕೊಡ್ತಿದ್ದಾರೆ ಅವರು?
ಇಲ್ಲಿಗೆ ತ್ರೀ ಮಂತ್ ಆಯಿತು, ಅವ್ರು ಏನು ಇದು ಏನೇನು ರೆಸ್ಪಾನ್ಸೇ ತಗೊಳ್ತಾ ಇಲ್ಲ.
ಮೂರು ತಿಂಗಳಾದ್ರೂ ಇದು ಕ್ರಮ ಕೈಗೊಂಡಿಲ್ಲ.
ಕ್ರಮ ಕ್ರಮನೇ ಕೈಗೊಂಡಿಲ್ಲ ಅವರು. ಒಂದು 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 ಮಾತನ್ನು ಬಂದು ಹೇಳಿಲ್ಲ, ನೋಡೂ ಇಲ್ಲ ಅವರು.
ಈ ಪೈಪ್ ನೀರು ಬರ್ತಿದೆಯಲ್ಲ, ಇದು ಇಡೀ ಗ್ರಾಮಕ್ಕೆ ಹೋಗುತ್ತಾ?
ಬರ್ ಇಡೀ ಗ್ರಾಮಕ್ಕೆ ಎಲ್ಲ ಹೋಗುತ್ತೆ. ಮತ್ತು ಇಲ್ಲಿ ಇಡೀ ಏನೇ ಗ್ರಾಮಕ್ಕೆ ಹೋದ್ರೂ ಎಲ್ಲ ಪ್ರಾಬ್ಲಮ್ ಏನೇ ಆದ್ರೂ ಇಲ್ಲಿಂದನೇ ಅವು ಎಲ್ಲ ಸಮಸ್ಯೆ ನಿಂತ್ಕೊಂಡ್ರು ಇಲ್ಲಿಂದನೇ ಹೋದ್ಮೇಲೆ ಜನಗಳಿಗೆ ಫುಲ್ಲು ತೊಂದರೆ ಆಗ್ತಿದೆ ಇದರಿಂದನೇ.
ಅಂದರೆ ಇದೇ ನೀರು ಮೋಟ್ರ್ ಆಫ್ ಆದಾಗ ಪೈಪ್ ಒಳಗೆ ಹೋಗಿ ಈ ನೀರು ಗ್ರಾಮಕ್ಕೆ ಹೋಗುತ್ತಂತ ಹೇಳ್ತಿದ್ದೀರಾ?
ಗ್ರಾಮಕ್ಕೆ ಹೋಗ್ತಿದೆ, ಹಾಂ, ಗ್ರಾಮಕ್ಕೆ ಹೋಗ್ತಿದೆ. ಮತ್ತು ಅವರು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಯಾರಿಗೆ ಹೇಳಿದ ಯಾ ಇಡೀ ಅದು ಅವರು ಪಂಚ್ ಅದ್ರ ಮೇಲ್ಪಟ್ಟಿರೋರಿಗೆಲ್ಲ ಹೇಳಿದ್ರು ಅವ್ರೇನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಪಿ ಡಿ ಒ ಆಗಲಿ, ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ. ಹಾಂ.
ನಾವು ಅವ್ರಿಗೆ ಅವ್ರಿಗೆ ಹೇಳಿದ್ರೆ ಏನೋ ಒಂಥರ ಇದರಿಂದ ಎಲ್ಲ ನಮಗೆಲ್ಲ ಪ್ರ ನಮಗೆ ಒಂಥರ ನಮಗೆ ನಮಗೆ ಪ್ರಾಬ್ಲಮ್ ಆದರೂ ನಾವೇ ಎಲ್ಲ ಇದು ಮಾಡ್ಕೊಳ್ತೀವಿ.
ಹ್ಞೂ.
ಬಟ್ ಅದು ನಾವು ಅವರು ಏನು ತಿಳ್ಕೊಳ್ತಾ ಇಲ್ಲ. ನಾವು ಅವ್ರು ಏನು ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾನೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನ್ಯಾಯ ಒದಗಿಸ್ಕೊಂಡು ಕೊಡ್ಬೇಕು ಅಷ್ಟೇ ನಮಗೆ.